ಮೈಸೂರಿಗೆ ಎಂಟ್ರಿ ಕೊಡಲಿರುವ ಸೀ ಪ್ಲೇನ್ ಸೇವೆ. ಪ್ರವಾಸೋದ್ಯಮ ಹಾಗೂ ದಸರಾಗೆ ಫೇಮಸ್ ಆಗಿರುವ ಸಾಂಸ್ಕೃತಿಕ ರಾಜಧಾನಿ ಮೈಸೂರಿಗೆ ಶೀಘ್ರವೇ ಸೀ ಪ್ಲೇನ್ ಸೇವೆ ಆರಂಭವಾಗಲಿದೆ. ಮೈಸೂರಿನ ಕಬಿನಿ ಡ್ಯಾಂ ಹಿನ್ನೀರಿನಲ್ಲಿ ಇದೇ ವರ್ಷಾಂತ್ಯದ ಹೊತ್ತಿಗೆ ಸೀ ಪ್ಲೇನ್ ಯೋಜನೆ ಜಾರಿಗೆ ಬರಲಿದೆ. ಮೈಸೂರು ವಿಮಾನ ನಿಲ್ದಾಣದಿಂದ ಪ್ರವಾಸಿಗರನ್ನು ಹೊತ್ತು ಆಕಾಶಕ್ಕೆ ನೆಗೆಯಲಿರುವ ಈ ವಿಮಾನಗಳು ಮೈಸೂರನ್ನು ಒಂದು ಸುತ್ತು ಹೊಡೆದು ಪ್ರವಾಸಿಗರಿಗೆ ಮೈಸೂರಿನ ಸೌಂದರ್ಯ ಸವಿಯುವಂತೆ ಮಾಡಿ ಅನಂತರ ಕಬಿನಿ ಜಲಾಶಯದ ಹಿನ್ನೀರಿಗೆ ಬಂದು ಇಳಿಯಲಿದೆ. ಅದಕ್ಕೆ ಬೇಕಾದ ವ್ಯವಸ್ಥೆಗಳನ್ನು ನಿರ್ಮಿಸುವ ಕಾಮಗಾರಿ ಸದ್ಯದಲ್ಲೇ ಆರಂಭವಾಗಲಿದೆ. ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಜಂಟಿ ಯೋಜನೆಯು ಇದಾಗಿದ್ದು, ಸೀಬರ್ಡ್ ಸೇವೆಗಳು ಶುರುವಾದರೆ ಮೈಸೂರಿನ ಪ್ರವಾಸೋದ್ಯಮಕ್ಕೆ ಮತ್ತಷ್ಟು ಪುಷ್ಟಿ ಸಿಕ್ಕಂತಾಗುತ್ತದೆ. ಭೂಮಿಯಿಂದ ಗಗನಕ್ಕೆ ಹಾರಿ ನಂತರ ಗಗನದಿಂದ ನೀರಿನ ಮೇಲೆ ಲ್ಯಾಂಡ್ ಆಗುವ ಸೀ ಪ್ಲೇನ್ಗಳನ್ನು ನೋಡಿದ್ದೇವೆ. ಈ ಸೀ ಪ್ಲೇನ್ಗಳು ನೀರಿನ ಮೇಲಿನಿಂದಲೂ ಟೇಕ್ ಆಫ್ ಆಗಿ ಆನಂತರ ಭೂಮಿಯ ಮೇಲೆ ಲ್ಯಾಂಡ್ ಆಗುತ್ತವೆ. ಈ ರೀತಿಯ ಸೀ ಪ್ಲೇನ್ಗಳು ಇದೇ ವರ್ಷಾಂತ್ಯಕ್ಕೆ ಮೈಸೂರಿನಲ್ಲಿ ಹಾರಾಟ ನಡೆಸಲಿರುವುದು ವಿಶೇಷವಾಗಿದೆ. ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಜಂಟಿ ಯೋಜನೆಯಲ್ಲಿ ಮೈಸೂರು ಪ್ರವಾಸೋದ್ಯಮ ಇಲಾಖೆ ಹೊಸ ಮೈಲುಗಲ್ಲು ಸ್ಥಾಪಿಸಲು ಸಜ್ಜಾಗಿದೆ.